ಬನಾನ ಬನಾನ ತಂತ ತಂತ ಇತ್ತ ಇತ್ತ.
ಏನ ನೀನು ಹೇಳ್ತಾ ಇರೋದು ನಂಗೆ ಅರ್ಥನೇ ಆಗ್ತಾ ಇಲ್ಲ.
ಇತ್ತ ಇತ್ತ ತಂತ ತಂತ.
ವಾ, ಸಿಂಚನನಾ?
ಹ್ಮ್ ಹ್ಮ್ ತಂತ.
ಇವಾಗ ಅವಳ ವಿಷಯ ಯಾಕೆ ಬಂತಿಲ್ಲ? ಹಾ, ನನ್ನ ಮಗನ್ ನಿಂಗೆಲ್ಲ ಜ್ಞಾಪಕ ಇರ್ತದ ನೋಡು.
ಹ್ಮ್ ಇತ್ತ ಇತ್ತ ಇತ್ತ.
ಏನಿತ್ತನಾ?
ಹ್ಮ್ ಹ್ಮ್ ತಂತ ತಂತ.
ಯಾರು ಅವ್ರಿಗೆ ಮೇಲೆ ಬರ್ತಾರನ?
ಇತ್ತ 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 ಬನಾನ ಇತ್ತ ತಂತ ತಂತ.
ಶಾನ್ ಬೊಗ್ರಿದ್ದಾರಮ್ಮ? ಇಲ್ಲಪ್ಪ, ಎತ್ತ ತೋಟ ಕಡೆ ಹೋಗೋರೆ. ಯಾಕಪ್ಪ?
ಇತ್ತ ಇತ್ತ ತಂತ ತಂತ ಇತ್ತ.
<laughs> ಏನು ಹೇಳ್ತಾ ಇದೀಯ ನೀನು? ಹಾ,
ಇತ್ತ ತಂತ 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 ತಂತ.
ನನ್ನ ಹೆಸರು ವಿಶ್ವ ಅಂತ ಆ ಮಗುಗೆ ಯಾರು ಹೇಳಿದ್ದು? ನಿಮ್ಗೇನಾದ್ರೂ ನನ್ನ ಹೆಸರು ಗೊತ್ತಾ? ಇಲ್ಲಪ್ಪ, ನಮ್ಗೆ ಅಂತ ಹೇಳಿದ್ದು. ನಿಮ್ಮನ್ನ ಇವಾಗೆ ನೋಡ್ತಾ ಇರೋದು.
ಇತ್ತ ತಂತ ತಂತ.
<laughs> ತುಂಬಾ ಚೂಟಿ ಇದೆ ನಿಮ್ಮ ಮಗು. ಹಾ, ನನ್ನ ಹೆಸರೆಲ್ಲ ಹೇಳ್ತಾ ಇದ್ದಾನಲ್ಲ. ಅಯ್ಯೋ, ಚೂಟಿ ಕತೆ ಯಾಕೆ ಹೇಳ್ತೀಯಪ್ಪ? ಎಲ್ಲರ ಹೆಸರುಗಳು ಹೇಳ್ತಾನ ಅವನು. ಸಿಂಚನ ಅಂತ ಒಬ್ಬ ಹುಡುಗಿ ಅವಳೆ, ನಮ್ಮ ಹುಡುಗಿ ಇನ್ಸ್ಪೆಕ್ಟ್ರು, ಆ ಹುಡುಗಿ ಹೆಸರು ಹೇಳ್ತಾವನೆ. ಹೋ ಹೌದಾ, ಸರಿ ಸರಿ. ಇಲ್ವಮ್ಮ ಶಾನ್ಭೋಗ್ರು? ಇಲ್ಲಪ್ಪ, ತೋಟ ಕಡೆ ಹೋಗೋರೆ. ಯಾಕಪ್ಪ, ಏನಾಗ್ಬೇಕಾಗಿತ್ತು?
ಬನಾನ ಆಯ್ತು ಆಯ್ತಾ. ಇತ್ತ ತಂತ ತಂತ ಇತ್ತ ತಂತ ತಂತ.
ಏನೋ ಹೇಳ್ತಿದೆ ಆ ಮಗು, ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಏನೋ ಹೇಳ್ತಾ ಇರ್ತಾನಪ್ಪ. ಯಾಕಪ್ಪ, ಏನಾಗ್ಬೇಕಾಗಿತ್ತಪ್ಪ? ಯಾರು ನೀವು? ನಾನು ಈ ತಾಲೂಕ್ ಬಂದಿರೋ ಹೊಸ್ದಾಗಿ ಬಂದಿರೋ ತಹಸೀಲ್ದಾರಮ್ಮ. ಗೋಮಾಲ್ ಜಮೀನೇನೋ ಒಂದ್ ಸ್ವಲ್ಪ ಹಾಕೊಂಡಿದ್ದಾರೆ ಶಾನ್ಭೋಗ್ರು ಅಂತಂದ್ರು, ಅದ್ರ ಬಗ್ಗೆ ವಿಚಾರಿಸೋಣ ಅಂತ ಬಂದೆ. ಓ ಹೌದಾ, ಅದೇ ನಮಗ್ ತಿಳಿದಪ್ಪ, ನಮಗ್ ತಿಳಿದ. ಅವರು ತೋಟದ ಹತ್ರ ಇರ್ತಾರಪ್ಪ. ಇನ್ನು ಆಮೇಲೆ ಬಂದ್ರೆ ಸಿಗ್ತಾರೆ.
ಇತ್ತ ಬಾ ಬಾ ಬಾ.
ಏನು? ಹಾ,
ಇತ್ತ ತಂತ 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 ತಂತ.
<laughs> ಏನೇನೋ ಹೇಳ್ತಾ ಇದ್ದಾನೆ. ಬಾಯ್ಲಿ, ನಾನು ಎತ್ಕೊಂತೀನಿ ಬಾ.
ನಾನೇ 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 ಇತ್ತ ನಾನೇ.
ಅಲ್ಲ, ಈ ಮಗುಗೆ ನನ್ನ ಹೆಸರು ಹೇಗೆ ಗೊತ್ತಾಯ್ತು? ಇದು ಒಳ್ಳೆ ವಿಚಿತ್ರ ಅಲ್ವಾ? ನಂಗೂ ತಿಳಿದಪ್ಪ, ನಾವು ಇಷ್ಟು ದೊಡ್ಡವರಾಗಿ ಹೆಸರುಗಳೇ ಜ್ಞಾಪಕ ಇರಲ್ಲ, ಮರ್ತೋಗ್ಬಿಡ್ತೀವಿ. ನಮ್ಮ ಇವಳು ಇನ್ಸ್ಪೆಕ್ಟರ್ ಅವಳೆ ಸಿಂಚನ, ನಮ್ಮ ಹುಡುಗಿ, ಆ ಹುಡುಗಿ ಹೆಸರು ಇವಾಗ ಹೇಳ್ತಾವನಪ್ಪ, ಇವಾಗ ಹೇಳ್ತಾವನ ತಂತು ತಂತು ಅಂತ. ಬೋಲಿ ಬುದ್ಧಿನಪ್ಪ ಈ ಮಗುಗ.
ಇತ್ತ ತಂತ ತಂತ ನಾನು ನಾನು ಅಪ್ಪ, ನಾನು ನಾನು ಅಪ್ಪ.
ಏನೋ ನಿನ್ ಮಾತು ನಂಗೆ ಅರ್ಥ ಆಗ್ತಾ ಇಲ್ಲ, ಬಾ ಎತ್ಕೊಂತೀನಿ ಬಾ. ಇವಾಗ ಹೇಳು, ಏನು?
ಇತ್ತ ತಂತ ತಂತ ಅಪ್ಪ ನಾನು.
ಏನು ಅಪ್ಪ, ನಂಗೆ ಅರ್ಥ ಆಗ್ತಾ ಇಲ್ಲ.
ತಂತ ತಂತ.
ಬಾಪ್ಪ ಕೂತ್ಕೋ ಬಾ. ಇಲ್ಲಮ್ಮ, ನಾನು ಆಮೇಲೆ ಬರ್ತೀನಿ, ನಾನು ಹೋಗ್ಬೇಕು, ಕಾರಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದೀನಿ.
ಇತ್ತ ಬಾ ಬಾ ಅಣ್ಣ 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 ಬಾ ಬಾ ಬಾ.
ಏನೋ ಅಣ್ಣ ಅಂತ ಕೇಳ್ತಾ ಇದ್ದಾನೆ. ಅಯ್ಯೋ, ಅಣ್ಣ ಅಣ್ಣ ಅಂತ ಇರ್ತಾನಪ್ಪ, ತಿನ್ಸಕ್ ಹೋದ್ರೆ ಬೇಡ ಬೇಡ ಅಂತಾನೆ. ಮತ್ತೆ ಯಾಕೆ ನೀನು ಅಣ್ಣ ಅಣ್ಣ ಅನ್ನೋದು? ಆ?
ಅಕ್ಕ ಯಾರಕ್ಕ? ಅಂಬುಜೆ ಯಾರೋ ಬಂದವ್ರೆ ನಿಮ್ಮ ಯಜಮಾನ್ ನೋಡ್ಕೊಂಡು. ಯಾರಪ್ಪ? ಓಹೋ, ಇವ್ನು ನೋಡಕ್ಕ, ಏನೋ ಗುರ್ತಾದಂಗೆ ಹೋಗಿ ಹತ್ರ ನಿಂತ್ಕೊಂಡ್ಬಿಟ್ಟವನೆ. ಅಯ್ಯೋ, ಆವಾಗಿಂದ ಆ ಹುಡುಗಂತ ಏನನ್ನ ಹೇಳ್ತಾವನಮ್ಮ, ಒಂದು ಅರ್ಥ ಆಗಲ್ಲ.
ಗುಣನ ಆಯ್ತಾ?
ಹ್ಞೂ, ಬಾಯಿ ಮುಚ್ಕೊಂಡೆ ಇದ್ದೀನಪ್ಪ. ಏನಪ್ಪ, ನಮ್ಮ ಯಜಮಾನ್ ಹತ್ರ ಏನೋ ಮಾತಾಡ್ಬೇಕಾಗಿತ್ತಾ? ಹೌದಮ್ಮ, ಮಾತಾಡ್ಬೇಕಿತ್ತು. ಗೋಮಾಳ ಜಮೀನೇನೋ 10ರಿಂದ 15 ಎಕರೆ ಹಾಕೊಂಡಿದ್ದಾರೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ, ಹಂಗಾಗಿ ಅವ್ರನ್ನ ಕೇಳಬೇಕಾಗಿತ್ತು, ಅದಕ್ಕೆ ಬಂದೆ. ಅಯ್ಯೋ, ನಾವ್ಯಾವ್ದು ಗೋಮಾಳ ಜಮೀನು ಹಾಕೊಂಡಿಲ್ಲಪ್ಪ, ನಮ್ಗೆ ಬೇಕಾದಷ್ಟದೆ, ಎಲ್ಲ ಬೀಡು ಬಿಟ್ಬಿಟ್ಟಿದ್ದೀರಿ ನಾವು. ಯಾರಪ್ಪ ಹೇಳಿದ್ದು? ಯಾರು ಹೇಳಿದ್ದು? ಯಾರು ಹೇಳಿಲ್ಲ, ಫೈಲಲ್ಲಿತ್ತು. ಆ ಜಮೀನ್ದು ಏನಾದರೂ ಪತ್ರಗಳೆಲ್ಲ ನಿಮ್ಮ ಹತ್ರ ಇದ್ರೆ ಓಕೆ, ಅದೇನು ತೊಂದರೆ ಇಲ್ಲ. ಪತ್ರ ಏನಾದರೂ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ತೊಂದರೆ ಆಗುತ್ತಮ್ಮ ನಿಮಗೆ. ಅಯ್ಯೋ, ನೀನು ಬಂದ ದಾರಿ ಸುಂಕವಿಲ್ಲ ಅಂತ ಹೋಗಪ್ಪ, ನಮ್ಮ ಜಮೀನಿಗೆ ಬೀಡು ಬಿತ್ತವೆ, ಕೆಲ್ಸಗಳು ಮಾಡೋರು ಇರ್ತೀರಾ, ನಮಗ್ ಬೇಕಾದಷ್ಟು ಅದೇ, ಏನ್ ನಮ್ಗೇನ್ ಗತಿ ಇಲ್ಲ ಗೋಮಾಳ ಜಮೀನು ಹಾಕಣಕ. ಅಯ್ಯೋ, ನಿಂಗೇನ್ ಬುದ್ಧಿ ಇಲ್ಲ, ನಮ್ಮನೆ ಹತ್ರಕ್ಕೆ ಬಂದಿದ್ಯಲ್ಲ ನೀನು? ಹಾ,
ಅಂತಿಗೆ ಆಯ್ತು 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 ತಂತು ತಂತು ಇಚ್ಚ ಆಯ್ತಾ?
ಬಾಯಿ ಮುಚ್ಕೊಂಡೆ ಇರೋದು. ಓಹೋ, ಹೆಂಗ್ ಮಾತಾಡ್ತಾರೆ ನೋಡು.
ಇಚ್ಚ ಇಚ್ಚ ತಂತು ತಂತು ಬಾ ಬಾ ಬಾ.
ಮಗನ ಮೊಮ್ಮಗನ ಇವನು? ಮೊಮ್ಮಗನಪ್ಪ, ಮೊಮ್ಮಗನು. ನನ್ನ ಹೆಸರೆಲ್ಲ ಹೆಂಗ್ ಗೊತ್ತು, ಹೆಂಗ್ ಹೇಳ್ತಾ ಇದ್ದ ನೀನು? ಏನ್ ನಿನ್ನ ಹೆಸರು? ವಿಶ್ವನಾಥ್ ಅಂತ. ಹೌದಾ? ಏನೋ ಯಾರು ಕೇಳದಪ್ಪ, ಏನೋ ಹೇಳ್ತಾ ಇತ್ತಾನ ಅವನು.
ಇಚ್ಚ ತಂತು ಅಣ್ಣ ಅಣ್ಣ ತಂತು ಅಪ್ಪ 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 ನಾನು ನಾನು ನಾನು.
ಏನೋ ನಿನ್ ಭಾಷೆ ಅರ್ಥ ಆಗ್ತಾ ಇಲ್ಲ ಪುಟ, ನಂಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲ ಹೋಗಪ್ಪ, ನಾವ್ ಯಾವ ಗೋಮಾಳ ಜಮೀನು ಹಾಕೊಂಡಿಲ್ಲ, ನಮ್ಗೆ ಯಾವ ಜಮೀನು ಬೇಡವೂ ಬೇಡ. ದಂಡಿಗೆ ನಮ್ಗೆ ಯಾವ್ದಪ್ಪ ಮಾಡೋರಿದ್ರ ಬೀಡಿಗೆ ಬಿದ್ದದೆ, ನಮ್ಗೆ ಯಾವ ಜಮೀನು ಬೇಡ ಹೋಗಪ್ಪ. ಇಲ್ಲಮ್ಮ, ಅದು 15 ಎಕರೆದು ನಿಮ್ಮ ಹತ್ರ ಏನಾದ್ರು ಡಾಕ್ಯುಮೆಂಟ್ಸ್ ಇದ್ರೆ ನನ್ನ ಪಾಡಿಗೆ ನಾನು ಹೋಗ್ತೀನಿ, ಅದು ಡಾಕ್ಯುಮೆಂಟ್ಸ್ ಬೇಕಷ್ಟೇ. ಅದೆಲ್ಲ ನಮ್ಗೆ ತಿಳಿದಪ್ಪ, ನಮ್ಮ ಯಜಮಾನ್ ಬರ್ಬೇಕು. ನಮ್ಮ ಯಜಮಾನ್ ಬಂದ್ಮೇಲೆ ಬಾಪ.
ಇತ್ತ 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 ತಂತು ಅಣ್ಣ ಅಣ್ಣ ತಂತು ಅಣ್ಣ ಅಣ್ಣ.
ಆಗಪ್ಪ ಬಂದ್ರು ಶಾನ್ ಬೊಗ್ರು.
ಓ, ಯಾರೋ ಸಾಹೇಬ್ರು?
ಅಣ್ಣ ಅಣ್ಣ ತಂತು ತಂತು ಇಚ್ಚ ತಂತು ಇಚ್ಚ ಅಣ್ಣ ಅಣ್ಣ ತಂತು ಇಚ್ಚ.
ಏನಪ್ಪ, ಏನು?
ಅಣ್ಣ ತಂತು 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 ಇಚ್ಚ ಇಚ್ಚ ಅಣ್ಣ ಅಣ್ಣ ಉ ಉ ಇಚ್ಚ ಇಚ್ಚ ಅಣ್ಣ.
ತುಂಬಾ ಆಶ್ಚರ್ಯ ಆಗ್ತಾ ಇದೆ ಶಾನ್ ಬೊಗ್ರೆ.
ಏನಕ್ಕೆ ಸಾಹೇಬ್ರೆ?
ನಾನು ಬಂದಿದ ತಕ್ಷಣ ಈ ಮಗು ನನ್ನ ಹೆಸರು ಹೇಳ್ತಾ ಇದೆ, ನನಗಂತೂ ತುಂಬಾನೇ ಆಶ್ಚರ್ಯ ಆಗ್ತಾ ಇದೆ, ಈ ಮಗು ನನ್ನ ಹೆಸರು ಹೇಗ್ ಗೊತ್ತಾಯ್ತು ಅಂತ.
ಓ ಹೌದಾ, ನಿಮ್ಮ ಹೆಸರೇನು?
ನನ್ನ ಹೆಸರು ವಿಶ್ವನಾಥ್ ಅಂತ.
ಓ ಸರಿ ಸರಿ ಸರಿ. ಇಶಾ ಇಶಾ ಅಂತ ಇರೋದು ನಿಮ್ಮ ಹೆಸರಾ?
ಹೌದು, ನನ್ನ ಹೆಸರೇ.
ಇಚ್ಚ ತಂತು ತಂತು ತಂತು.
ಆಗಪ್ಪ ಸಿಂಚನ ಇಲ್ಲೇನಪ್ಪ ಪೊಲೀಸ್ ಹುಡುಗಿ? ಆ ಹುಡುಗಿ ಹೆಸರು ಈ ಹುಡುಗಿನ ಹೆಸರು ಇಬ್ಬರ ಹೆಸರು ಹೇಳ್ತಾವನ ಆವಾಗಿಂದ ಬಾಯ್ಕ ಬಿಡುವಿಲ್ದಿರಾ.
ಹೌದಾ, ಏನಿರ್ಬೋದು? ಹಾಂ, ಇಬ್ಬರ ಹೆಸರು ಯಾಕೆ ಹೇಳ್ತಾವನೆ? ನೋಡೋಣ ಏನಂತ. ಏನು ಸಾಹೇಬ್ರೆ, ಯಾರೋ ನೀವು ತಿಳಿಲಿಲ್ಲ ನಂಗೆ.
ಶಾನ್ ಬೋಗ್ರೆ, ಈ ತಾಲೂಕಿಗೆ ಹೊಸದಾಗಿ ಬಂದಿರೋ ತಹಸೀಲ್ದಾರ್ ನಾನು. ಬಟ್ ಇವತ್ತು ಯಾರು ಕೆಲ್ಸಕ್ಕೆ ಬಂದಿರಲಿಲ್ಲ, ಹಂಗಾಗಿ ನಾನೇ ಬಂದೆ. ನೀವೇನೋ 15 ಎಕರೆ ಗೋಮಾಳ ಜಮೀನು ಹಾಕೊಂಡಿದ್ದೀರಾ ಅಂತ ನಮಗೆ ಫೈಲ್ ನೋಡುವಾಗ ಗೊತ್ತಾಯ್ತು.
ಅದಕ್ಕೆ ಒಂದು ಮಾತು ಕೇಳೋಣ ಅಂತ ಬಂದೆ.
ಇಲ್ಲ ಸಾಹೇಬ್ರೆ, ಸುಳ್ಳು ಈ ಮಾತು, ಸುಳ್ಳು. ನಾನಂತೂ ಹಾಕ್ಕಂಡೇ ಇಲ್ಲ. ಇನ್ನು ಗೋಮಾಲ್ ಜಮೀನ್ ಹತ್ರ 2 ಎಕರೆ ಜಾಗ ನಂದೇ ಬಿಟ್ಬಿಟ್ಟಿದ್ದೀನಿ. ಎಲ್ಲ ಖಾಲಿಗೆ ಬಿದ್ದ ಬರೀ ನಾವು ಒಂದು 5 ಎಕರೆ ಇಟ್ಕೊಂಡಿದ್ರೆ ಅಷ್ಟೇ ವ್ಯವಸಾಯಕ್ಕೆ. ನಮ್ಮ ಮನೆಗೆ ಯಾರೂ ಮಾಡೋರು ಇಲ್ಲ, ಹಂಗಾಗಿ ನಾವು ಜಾಸ್ತಿ ಜಮೀನು ಬಳಸ್ತಾನೂ ಇಲ್ಲ. ನಮ್ಮದೆಲ್ಲ ಹಂಗೆ ಐತೆ. ಇಲ್ಲ ಇಲ್ಲ, ಯಾರೋ ಸುಳ್ಳು ಹೇಳವ್ರೆ ನಿಮ್ಗೆ, ಸುಳ್ಳು ಸುಳ್ಳು. ಯಾರು ಸಾಹೇಬ್ರೆ ಹೇಳಿದ್ ನಿಮಗೆ?
ನನಗ ಹೇಗೋ ಗೊತ್ತಾಯಿತು, ಅದಕ್ಕೆ ನಿಮ್ಮನ್ನು ಕೇಳೋಣ ಅಂತ ಬಂದೆ.
ಸುಳ್ಳು ಸಾಹೇಬ್ರೆ, ಈ ಮಾತು ಸುಳ್ಳು.
ಸರಿ ಶಾನ್ಭೋಗ್ರೆ, ನಾನಿನ್ನು ಹೊರಡ್ತೀನಿ. ಹಾಂ, ನೀವು ಹಾಕ್ಕೊಂಡಿಲ್ವಲ್ಲ, ಹಾಗಾದರೆ ಅದ್ರ ಡಾಕ್ಯುಮೆಂಟ್ ಏನಾದರೂ ತೋರ್ಸೋಕ್ಕಾಗುತ್ತಾ ನಿಮಗೆ?
ಹೇಳಿದ್ನಲ್ಲ ಸಾಹೇಬ್ರೆ, ಗೋಮಾಲ್ ಜಮೀನು ಪಕ್ಕದಲ್ಲಿ 2 ಎಕರೆ ನಾನು ಅಲ್ಲೇ ಖಾಲಿ ಬಿಟ್ಟಿದ್ದೀನಂತ. ಇವಾಗ ನನ್ನ ಜೊತೆಗೆ ಬಂದರೆ ನೀವು, ನಾನು ಹೋಗಿ ತೋರಿಸ್ತೀನಿ.
ಸರಿ ಬಿಡಿ, ಸರಿ ಬಿಡಿ, ಅದೇನು ಬೇಡ ಬಿಡಿ. ಏನೋ ನಿಮ್ಮನ್ನು ನೋಡಿದ್ಮೇಲೆ ಒಂಥರ ನಂಬಿಕೆ ಬಂತು ನನಗೆ, ನೀವು ಹಾಕ್ಕೊಂಡಿಲ್ಲ ಅನ್ನೋದು.
ಸರಿ ಸಾಹೇಬ್ರೆ. ಸಾಹೇಬ್ರೆ, ಒಳ್ಳೆ ಊಟದ ಟೈಮ್ಗೆ ಬಂದಿದ್ದೀರಿ, ಬನ್ನಿರಿ ಊಟ ಮಾಡಿರಂತೆ.
ಬೇಡ ಶಾನ್ಭೋಗ್ರೆ, ಬೇಡ ಬೇಡ, ಬೆಳಗ್ಗೆ ನಾನು ಟಿಫನ್ ಮಾಡಿಕೊಂಡೇ ಬಂದೆ. ಸರಿ, ನಾನಿನ್ನು ಬರ್ತೀನಿ. ನನ್ನಿಂದ ಏನಾದರೂ ತೊಂದರೆ ಆದರೆ ಸಾರಿ.
ಅಯ್ಯೋ, ತೊಂದರೆ ಏನಾಯಿತು? ತೊಂದರೆ ಹಂಗೇನಿಲ್ಲ, ನೀವು ಹಂಗೇನು ತಪ್ಪು ತಿಳ್ಕೊಂಬೇಡಿ.
ಸರಿ, ನಾನಿನ್ನು ಬರ್ತೀನಿ.
ಉ ಉ ಇಟ ಉ ಉ.
ಶಾನ್ಭೋಗ್ರೆ, ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು.
ಮಾತಾಡ್ರಿ ಸಾಹೇಬ್ರೆ, ನನ್ನ ಹತ್ರ ಮಾತಾಡೋಕ್ಕೆ ನಿಮ್ಮ ಹತ್ರ?
ಅದು ಪರ್ಸ್ನಲ್ ಆಗಿ ಮಾತಾಡಬೇಕಾಗಿತ್ತು.
ಅದ್ಗೆ ಅಂಬುಜ, ಏನು ಬೇಜಾರು ಮಾಡ್ಕೊಂತೀರ, ಒಳಗೆ ಹೋಗ್ರಿ.
ಅಯ್ಯೋ, ಬೇಜಾರೇನಕ್ಕಪ್ಪ, ನಿಮ್ಮ ಗಂಡಸರು ವಿಷಯನ ನಾವು ಕೇಳಿ ಏನು ಮಾಡಬೇಕು? ಹಾಂ, ಮಾತಾಡ್ಕೊಳ್ರಿ ನೀವೇನೋ. ಹೇಳಿ ಅಂಬುಜೆ.
ಹೇಳ್ರಿ ಸಾಹೇಬ್ರೆ.
ಏನೂ ಇಲ್ಲ ಶಾನ್ಭೋಗ್ರೆ, ರಾತ್ರಿ ಸುಮಾರು ಒಂದು 10:30 11 ಗಂಟೆ ಆಗಿರ್ಬೋದೇನೋ. ನಮ್ಮ ಕ್ವಾರ್ಟರ್ಸ್ ಅಂದರೆ ತಹಸೀಲ್ದಾರ್ಗೆ ಗೌರ್ಮೆಂಟ್ ಕ್ವಾರ್ಟರ್ಸ್ ಕೊಡ್ತಾರಲ್ಲ, ಅದು ನಿಮಗೂ ಗೊತ್ತಿರಬೇಕು ಅನ್ಸುತ್ತೆ. ನಾನು ಮಲಗಿರ್ಬೇಕಾದ್ರೆ ಯಾರೋ ಒಬ್ರು ಲೇಡೀಸ್ ಬಂದರು, ನಿಮ್ಮ ಹೆಸರು ಹೇಳಿ ಮತ್ತು ನಿಮ್ಮ ಊರ ಹೆಸರು ಹೇಳಿ, ಅವರು ಗೋಮಾಳ್ ಜಮೀನು ಒಂದು 10ರಿಂದ 15 ಎಕರೆ ಹಾಕೊಂಡಿದ್ದಾರೆ, ನೀವು ಇದೇ ಥರನ ಕೆಲಸ ಮಾಡೋದು, ಹೋಗಿ ಅವ್ರನ್ನ ಕೇಳ್ಬೋದಲ್ಲ, ಯಾಕೆ ಕೇಳ್ತಾ ಇಲ್ಲ, ಆ ಊರು ಶಾನ್ಭೋಗ್ರು ಹಾಕೊಂಡಿದ್ದಾರೆ, ಹೋಗಿ ಕೇಳಿ ಅಂತ ಹೇಳಿದ್ರು. ನಾನು ಹೊರಗಡೆ ಹೋಗಿ ನೋಡಿದೆ, ಯಾರೂ ಇರಲಿಲ್ಲ. ಯಾರೋ ಬಂದು ಅಷ್ಟೆಲ್ಲ ಹೇಳ್ಬಿಟ್ಟು ಹೊರಟೋಗಿದ್ದಾರೆ. ನಾನು ಆ ತಕ್ಷಣನೇ ಹೊರಗಡೆ ಬಂದೆ. ಹೊರಗಡೆ ಬಂದು ಸುತ್ತಮುತ್ತ ಎಲ್ಲ ನೋಡಿದೆ, ಯಾರೂ ಇರಲಿಲ್ಲ. ಮತ್ತೆ ಇಲ್ಲಿಗೆ ಬಂದಿದ ತಕ್ಷಣ ಈ ಮಗು ನನ್ನ ಹೆಸರೆಲ್ಲ ಹೇಳ್ತಾ ಇದೆ. ನೀವು ನೋಡಿದ್ರೆ ಜಮೀನು ಹಾಕ್ಕೊಂಡಿಲ್ಲ ಅಂತಲೇ ನನ್ನ ಮನ್ಸು ಹೇಳ್ತಾ ಇದೆ. ಯಾಕಂತಂದರೆ ಬೇಕಾದಷ್ಟು ಆಸ್ತಿ ಇದೆ, ಮಾಡೋರೇ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಅವರು ಬಂದು ನನಗೆ ಅಲ್ಲಿ ಹೇಳೋದೇನೋ ನಿಮ್ಮ ಬಗ್ಗೆ, ಈ ಮಗು ನನ್ನ ಹೆಸರು ಹೇಳೋದೇನೋ ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಹೇಳಬೇಕು. ಯಾಕಂತಂದರೆ ರಾತ್ರಿಯಿಂದ ನಾನು ತುಂಬ ಭಯದಲ್ಲೇ ಇದ್ದೀನಿ.
ಭಯ ಪಡೋಂಥದ್ದೇನೂ ಇಲ್ಲ ಬಿಡಿ ಸಾಹೇಬ್ರೆ, ಭಯ ಪಡೋಂಥದ್ದೇನಿಲ್ಲ.
ನೀವು ಸಾಹೇಬ್ರೆ ಅಂತ ಕರೆಯೋದು ನನಗೆ ಇಷ್ಟ ಇಲ್ಲ. ನೀವು ವಿಶ್ವ ಅಂತಾನೆ ಕರೆದ್ರೆ ನಂಗೆ ಖುಷಿ ಆಗುತ್ತೆ. ಏನೋ ನೀವು ನಮ್ಮ ಹತ್ರದವರು ಏನೋ ಅಂತ ಅನಿಸ್ತಾ ಇದೆ ನನಗೆ.
ಆಯ್ತಪ್ಪ ವಿಶ್ವ, ನೀವು ಭಯ ಪಡೋಂಥದ್ದು ಏನು ನಡೆದಿಲ್ಲ, ಭಯ ಪಡಬೇಡ. ಎಲ್ಲೋ ನಮ್ಕ ನಿಮ್ಕ ಋಣಾನು ಬಂದು ಐತೇನೋ, ಅದಕ್ಕೋಸ್ಕರ ಯಾರೋ ಬಂದು ಹಂಗೆ ಹೇಳಿರ್ಬೇಕಷ್ಟೇ. ಭಯ ಪಡಬೇಡ ನೀನು, ಭಯ ಪಡೋಂಥದ್ದು ಏನೂ ಆಗೋದು ಇಲ್ಲ, ಭಯ ಪಡಬೇಡಪ್ಪ.
ಅಲ್ಲ, ನಾನು ಈ ದೆವ್ವ ಭೂತ ಅವೆಲ್ಲ ನಂಬಲ್ಲ, ಆದ್ರೆ ಯಾರು ಬಂದು ಹೇಳಿದ್ರು ಅದೊಂದು ಕ್ವಶನ್ ನನ್ನ ತಲೆ ಒಳಗೆ ಉಳ್ಕೊಂಬಿಟ್ಟಿದೆ. ಯಾರು ಹೇಳಿದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ.
ಯಾರೋ ಬೇಕಾದವ್ರು ಬಂದು ಹೇಳಿರ್ಬೋದು, ಇಲ್ಲ ನಾನು ಕಂಡ್ರೆ ಆಗದಿರೋರು ಯಾರೋ ಹೇಳಿರ್ಬೇಕು ಅನ್ಸ್ತೈತಪ್ಪ ವಿಶ್ವ.
ಹೌದಾ? ನಿಮ್ಮನ್ನ ಕಂಡ್ರೆ ಆಗ್ದಿರೋ ಜನ ಯಾರಿದ್ದಾರೆ ಹೇಳಿ? ಹಾಂ, ನೀವು ನೋಡಿದ್ರೆ ಒಳ್ಳೆ ವ್ಯಕ್ತಿ ಥರ ಕಾಣಿಸ್ತಾ ಇದ್ದೀರಾ. ಯಾರಿರ್ತಾರೆ ಅಂಥವ್ರು? ಅಲ್ಲ, ರಾತ್ರಿ 10:30 11 ಗಂಟೆಯಲ್ಲಿ ಲೇಡೀಸು ಹೊರಗಡೆ ಬಂದು ಆ ಥರ ಹೇಳ್ಬೇಕಂತಂದ್ರೆ ಧೈರ್ಯ ಬೇಕು ಅಲ್ವಾ? ಹಾಂ, ಆಲೋಚನೆ ಮಾಡಿ ನೀವೇ.
ಯಾರೋ ಹೇಳಿರ್ತಾರೆ ಬಿಡಪ್ಪ, ಭಯ ಪಡಬೇಡ ನೀನು, ಯಾರೋ ಹೇಳಿರ್ತಾರೆ.
ಸರಿ ಶಾನ್ಭೋಗ್ರೆ, ನೀವೇನಾದರೂ ನನ್ನನ್ನು ಮೀಟ್ ಮಾಡ್ಬೇಕಂದ್ರೆ ನಾನು ತಾಲೂಕು ಆಫೀಸಲ್ಲೇ ಇರ್ತೀನಿ, ಬಂದು ಮೀಟ್ ಮಾಡಿ.
ಸರಿನಪ್ಪ, ಆಯ್ತಪ್ಪ, ಸರಿ.
ಇತ ಇತ ತಂದ ತಂದ ಇತ ತಂದ ತಂದ ಅಪ್ಪ ಅಣ್ಣ ಇತ.
ಆಯ್ತು ಬಾಪ್ಪ. ಏಯ್ ರಾಮು, ರಾಮು.
ಓ, ನಿನ್ನ ಹೆಸರು ರಾಮುನಾ?
ಹ್ಮ್ ಹ್ಮ್.
ವೆಂಕಟರಾಮು ಬಾ ಬಾ, ಆಯ್ತು ಬಾ, ಆಯ್ತು ಬಾರೋ. ನೀನು ಹೇಳ್ತಾ ಇರೋದು ನಂಗೆ ಅರ್ಥ ಆತೈತೆ ಬಾಪ್ಪ.
ಅಣ್ಣ ಅಣ್ಣ.
ವಾ, ಅರ್ಥ ಆಯ್ತು ಬಾಮ್ಮ, ಬಾ. ಅವ್ರು ಹೋಗ್ಲಿ ಬಾ, ಪಾಪ ಆಫೀಸಾಗ ಕೆಲಸ ಇರ್ತದಲ್ಲಮ್ಮ, ಬಾ.
ಸರಿ ಶಾನ್ಭೋಗ್ರೆ, ನಾನು ಹೊರಡ್ತೀನಿ.
ಇತ ತಂದ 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 ಅಪ್ಪ ನಾನು ನಾನು ಅಣ್ಣ ಇತ ನಾನು ನಾನು ಅಪ್ಪ.
ಸರಿ ಸಾಹೇಬ್ರೆ, ನೀವು ಹೊರಡ್ರಿ.
ನಿನ್ನನ್ನು ಮಾತಾಡ್ಸೋಕ್ಕಾದ್ರೂ ಬರ್ತೀನಿ ಬಿಡು ರಾಮು, ಬರ್ತೀನಿ ಆಯ್ತಾ? ಅಲ್ಬಾರ್ದು.
ಇತ ತಂದ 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 ಅಪ್ಪ ಅಪ್ಪ.
ಏನೋ ನಿನ್ನ ಭಾಷೆ ನಂಗೆ ಅರ್ಥ ಆಗಲ್ಲ. ಸರಿ, ಟಾಟಾ, ಬಾಯ್, ಬರ್ತೀನಿ ಆಯ್ತಾ?
ಇತ ಇತ ತಂದ ತಂದ.
ಸರಿ ಸಾಹೇಬ್ರೆ, ಓಡ್ ಬನ್ರಿ.
ಅಣ್ಣ ಅಣ್ಣ ತಂದ ಅಣ್ಣ ತಂದ ಅಣ್ಣ ತಂದ.
ಆಯ್ತಪ್ಪ, ಆಯಿತು. ಋಣಾನುಬಂಧ ಪಶುಪತ್ನಿ ಸುತಾಲಯ. ಹಾಂ, ಸುಮ್ಮನೆ ಇರಬೇಕು.
ಮುಂದುವರಿಯುವುದು.